ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರು ಹೇಳೋದೊಂದೇ, ನನಗೆ ನಮ್ಮಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆಯ ಕಾಲದ ಅಡುಗೆಗಳು ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ದೇವಿಕಾರವರು. ದೇವಿಕಾರವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ದೇವಿಕಾ ಮೇಡಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ಬೆಂಗಳೂರು, ಕಸ್ತೂರಿ ನಗರ.
ಬ್ಯಾಂಗ್ಳೂರು ಬ್ಯಾಂಗ್ಳೂರು ಕಸ್ತೂರಿ ನಗರದಿಂದ ಬಂದಿದ್ದಾರೆ. ಇವತ್ತು ನಮ್ಮ ವೀಕ್ಷಕರಿಗೆ ಏನು ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವಾಗೆಲ್ಲ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿಬಿಟ್ಟಿದ್ದಾರೆ ಜನ.
ಓಕೆ,
ಸೊ ಅದಕ್ಕೋಸ್ಕರ ಒಂದು ವೆಜಿಟೇಬಲ್ ಸಾಟೆ ಅಂತ evening snack, dinner, early dinner ಮಾಡೋರಿಗೆ ಇದು ಫುಲ್ ಪ್ರೋಟೀನು, ಕಾ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅದೆಲ್ಲ ಇದೆ ಇದರಲ್ಲಿ.
ಹಾಂ ಹ್ಞೂ Okay, ಹಾಂ ಹ್ಞೂ ಹ್ಞೂ ಓಕೆ. ಇದರ ಹೆಸರು ವೆ ವೆಜಿಟೇಬಲ್ ಸಾಟೆ.
Vegetable saute,
ಇದಕ್ಕೆ ಏನೆಲ್ಲ ಬೇಕು ಅಂತ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ? Okay
carrot, paneer, broccoli, beans, capsicum, mushrooms, button mushrooms, baby corn, onion, green chilli, ginger garlic paste, salt, pepper, ಆಮೇಲೆ ಇದು soya sauce, that is optional.
okay ಹ್ಞೂ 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 okay ಹ್ಞೂ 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 okay ಹ್ಞೂ okay ಹ್ಞೂ Okay. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಒಳ್ಳೆ ಹೆಲ್ತ್ ಡಯಟ್ ಕಾನ್ಷಿಯಸ್ ಇರೋರು ಮತ್ತು ಹೆಲ್ತ್ ಕಾನ್ಷಿಯಸ್ ಇರೋರಿಗೆ ಒಳ್ಳೆ ಒಂದು ಅಡುಗೆಯನ್ನು ದೇವಿಕಾರವರು ತೋರಿಸ್ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ, ನೋಟ್ ಮಾಡ್ಕೊಳ್ಳಿ ನೀವು. ದೇವಿಕಾರವರೇ, ನಿಮಗೆ ಮೊದಲನೇದಾಗಿ ಏನು ಬೇಕು?
ಒಂದು ಬಾಣಲಿ ಕೊಡಿ.
ಒಂದು ಬಾಣಲಿ ಕೊಡ್ಲಾ? ಹ್ಞೂ,
ಹ್ಞೂ
ಇದು ಸಾಕಾಗತ್ತಾ?
ಹ್ಞೂ
ಹ್ಞೂ,
ಒಂದು ಸ್ಪೂನ್.
ಇದು ಕೊಟ್ಟರೆ ಸಾಕಾ?
ಹ್ಞೂ, ನಡೆಯುತ್ತೆ. Thank you.
ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀರಾ?
ಎಣ್ಣೆ ಒಂದು two spoons or three spoons.
Two ಇಂದ ತ್ರೀ ಸ್ಪೂನ್ಸಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಇದು ಸಾಕಾ ಈಗ?
ಹ್ಞೂ ರೀ.
ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಓಕೆ,
ಆನಿಯನ್, Green chillies ಸ್ವಲ್ಪ.
ಆನಿಯನ್ ಬೇಕಾ? okay. ದೇವಿಕಾರವರೇ, ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮ ಯಜಮಾನ್ರು, ಇಬ್ಬರು ಮಕ್ಕಳು.
ಓಕೆ, ಇಬ್ಬರು ಮಕ್ಕಳ?
ಹ್ಞೂ,
ಓಕೆ, ಏನು ಮಾಡ್ತಾ ಇದ್ದಾರೆ ಮಕ್ಕಳು?
ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ ಹಾಂ, ದೊಡ್ಡ ಮಕ್ಕಳಾ?
ಎಜುಕೇಷನ್
Okay okay. ಮತ್ತು ಮನೆಯವ್ರು ಏನು ಮಾಡ್ಕೊಂಡಿದ್ದಾರೆ?
ಅವರು I T ಸೆಕ್ಟರಲ್ಲಿದ್ದಾರೆ, ಸರ್ವಿಸ್.
ಆಯ್ತು, Okay okay.
First
ಹ್ಞೂ, ಸ್ವಲ್ಪ ಬಿಸಿ ಆಗಬೇಕು.
ಬಿಸಿ ಆಗಬೇಕು. ಯಾ ರೈಟ್.
ಓಕೆ, ಅದನ್ನು ಬಿಸಿ ಆಗಿದ ತಕ್ಷಣ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀರಾ? ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟ.
ಹಸಿಮೆಣ್ಸಿನ್ಕಾಯಿ ಸ್ವಲ್ಪ. ಹ್ಞೂ ಹ್ಞೂ
ಓಕೆ. ಮನೇಲಿ ಈ ಥರ ಹೆಲ್ತಿ ಅಡುಗೆಗಳು ನಡೀತಾ ಇರುತ್ತಾ?
ಆಮೇಲೆ ಆನಿಯನ್. ಹ್ಞೂ ರೀ.
ತುಂಬ ಹೆಲ್ತ್ ಕಾನ್ಷಿಯಸ್ ಅನ್ನಿಸ್ತಾ ಇದೆ ನನಗಿದೆಲ್ಲ ನೋಡ್ತಾ ಇರುವಾಗ, ಖುಷಿ ಅನ್ನಿಸ್ತಾ ಇದೆ.
ಇಲ್ಲ, ಇವಾಗೆಲ್ಲ ಸ್ವಲ್ಪ ಹಾಂ
ಗ್ರೀನ್ ವೆಜಿಟೇಬಲ್ ಎಲ್ಲರೂ ಕಾನ್ಷಿಯಸ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ಏನಾದರೂ ಕೊಡಲಾ?
ಈ ಐಟಮ್ಸ್ ಎಲ್ಲನೂ ಸ್ವಲ್ಪ.
ಏನೋ ಕೊಡಲಾ?
ಹ್ಞೂ ಹ್ಞೂ ಕ್ಯಾರೆಟ್ ಇದು ಸ್ವಲ್ಪ ಕುಕ್ ಆಗಲಿ.
ಕ್ಯಾರೆಟ್. ಓಕೆ, ಹಾಂ,
ಈ ಡಿಶ್ನ ಓವರ್ ಕುಕ್ ಮಾಡಬಾರ್ದು.
Okay.
So it should be crunchy, vegetables should be crunchy.
over cook ಮಾಡಿ. Okay, ಹಾಂ, ಓಕೆ.
ಆ ಥರ
ಮತ್ತು ಅದರಲ್ಲಿರೋ ಸತ್ವಗಳು ಹೋಗ್ಬಿಡತ್ತೆ ಅಂತ ಹೇಳ್ತಾರಲ್ವಾ ಓವರ್ ಕುಕ್ ಮಾಡೋದ್ರಿಂದ?
ಹೋಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಓವರ್ ಕುಕ್ ಮಾಡಬಾರ್ದು. ಕರೆಕ್ಟ್.
ಹೌದು, ಅದರಲ್ಲಿರೋ ಇದನ್ನು ಹೋಗ್ಬಿಡತ್ತೆ ಅಂತಾರೆ. ಒಂದು ಬೌಲಷ್ಟು ಕ್ಯಾರೆಟ್ ತೊಗೊಂಡಿದ್ದೀರಾ ಅಲ್ವಾ?
ಕ್ಯಾರೆಟ್,
ಹ್ಞೂ, ಕೊಟ್ಬಿಡ್ಲವ?
ಹ್ಞೂ capsicum, beans, ಹ್ಞೂ
Beans, okay, beans, capsicum, baby corn
yes, baby corn,
ಮತ್ತು ಪನ್ನೀರ್ ಲಾಸ್ಟಿಗೆ ಹಾಕೊಳ್ಳೋಣ.
ಪನ್ನೀರ್ ಲಾಸ್ಟಿಗೆ ಹಾಕೋಣ.
ಓಕೆ, ಬ್ರೋಕ್ಲಿ.
ಬ್ರೊಕೊಲಿ ಕೊಡಿ. ಹ್ಞೂ
ಇದು mushroom, Button mushroom ಅಂತ.
button mushrooms.
ಸೊ ಇದು ಸಿಗತ್ತೆ ಈಗ ಎಲ್ಲ ಕಡೆನೂ ಬಟನ್ ಮಶ್ರೂಮ್ ಸಿಗತ್ತೆ. ಸೊ ಅದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದಾರೆ. ಇದು ಬ್ರೇಕ್ಫಾಸ್ಟಿಗೆ, ಸ್ನ್ಯಾಕ್ಸಿಗೆ, ಈವ್ನಿಂಗ್ ಎಲ್ಲ ಎಲ್ಲದಕ್ಕೂ ತುಂಬ ಒಳ್ಳೇದು ಅನ್ಸತ್ತಲ್ಲ.
Evening early dinner. ಒಬ್ಬೊಬ್ಬರು ರೈಸು ಏನೂ ತಿನ್ನಲ್ಲ, ಚಪಾತಿ.
ಹಾಂ ಹಾಂ ಹ್ಞೂ ಈಗ ಅದು ತುಂಬ ಕುಕ್ ಆಗೋದು ಬೇಡ ಅಂತ ಹೇಳಿದ್ದೀರಾ ಅಲ್ವಾ?
ಹ್ಞೂ ರೀ, ಕುಕ್ ಆಗಿಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿದರೆ ಸ್ವಲ್ಪ ಬೇಗ ಆಗುತ್ತೆ.
ಸ್ವಲ್ಪ ಲೈಟಾಗಿ ಕುಕ್ ಆಗ್ತಾ ಇದೆ. ಓಕೆ, ಆಗೋಗುತ್ತಲ್ಲ. ಒಂದು ಹಂಗಾದ್ರೆ ಕ್ಲೋಸ್ ಮಾಡಲಿಕ್ಕೆ ಒಂದು ಇದು ಕೊಟ್ಬಿಡ್ಲಾ ಪ್ಲೇಟು?
ಹ್ಞೂ, thank you.
Okay, ಅದು ಒಂದು ಎರಡು ನಿಮಿಷ ಬೇಕಾ?
ಹ್ಞೂ, ಇದಕ್ಕೆ ಒಂದು ಸ್ವಲ್ಪ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು.
ಒಂದು ಹಾಂ, ಓಕೆ, ಹಾಕೊಂಬಿಡೋಣವಾ?
ಹ್ಞೂ, ಕಂಬಡ.
ಸಾಕಷ್ಟು.
ಹ್ಞೂ, ಸಾಕು.
ಯೂಶ್ವಲಿ ಎಣ್ಣೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಬೇಕಾದ್ರೆ ಹಾಕಿದರೆ ತುಂಬ ಸಿಡಿಯುತ್ತೆ.
ಹ್ಞೂ ಹ್ಞೂ ಹೌದು.
So it is better vegetables ಎಲ್ಲ ಹಾಕಿದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದರೆ ಇಟ್ ಹ್ಞೂ ಆಮೇಲೆ ಸ್ವಲ್ಪ ಮುಚ್ಚಿಟ್ಬಿಟ್ರೆ
ಹಾಕಿ ಹೌದಾ? ಸೊ ಹಾಂ ಹೌದು, ಈರುಳ್ಳಿ ಹಾಕಿದ ತಕ್ಷಣ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ರೆ ತುಂಬ ಸಿಡಿಯತ್ತೆ.
ಸಿಡಿಯುತ್ತೆ. ಅದು ರೆಡಿ ಪೇಸ್ಟ್ ಅಂತೂ ಇನ್ನೂ ಹ್ಞೂ
ಪೇಸ್ಟ್ ಇನ್ನೂ ಸಿಡಿಯತ್ತೆ. ಓಕೆ, ಅದೊಂದು ಎರಡು ನಿಮಿಷ ಕುಕ್ ಆಗಬೇಕಲ್ಲ.
ಕುಕ್ ಆಗಬೇಕು.
ಓಕೆ, ಈಗ ಎರಡು ನಿಮಿಷ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಕೊಳ್ತೀನಿ.
ಎಸ್, ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು,
ಆಗಿದೆ ಅಲ್ವಾ? ಓಕೆ,
ಆಮೇಲೆ ಈ ಪನ್ನೀರ್ ಇದೆಯಲ್ಲ ಅದನ್ನು ಸ್ವಲ್ಪ ಲಾಸ್ಟಿಗೆ ಹಾಕ್ತೀವಿ ನಾವು, ಯಾಕೆಂದರೆ ಕುಕ್ ಆದರೆ ತುಂಬ ಜಾಸ್ತಿ ಹಾರ್ಡಾಗಿಬಿಡುತ್ತೆ ಯೂಶ್ವಲಿ.
ಹಾಂ ಓಕೆ. ಯಾಕೆ? ಹಾಂ ಓಕೆ ಓಕೆ. ಪನ್ನೀರ್ ಜಾಸ್ತಿ ಕುಕ್ ಮಾಡೋದ್ರಿಂದ ಅದು ಹಾರ್ಡ್ ಆಗುತ್ತೆ. ಸೊ ಅದನ್ನು ಲಾಸ್ಟಿಗೆ ಸುಮ್ಮನೆ ಗಾರ್ನಿಷಿಂಗ್ ಥರ ಹಾಕ್ತಾ ಇದ್ದಾರೆ.
ಅದು ಸ್ವಲ್ಪ ಹ್ಞೂ
ನೋಡಲಿಕ್ಕೂ ತುಂಬ ಗ್ರೀನ್, ಆರೆಂಜ್, ವೈಟ್ ಎಲ್ಲ ಮಿಕ್ಸ್ ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
<laughs> ಇವಾಗ ಸ್ವಲ್ಪ ಪೆಪ್ಪರ್ ಸ್ಪ್ರಿಂಕಲ್ ಮಾಡಿ
ಓಕೆ, ಹ್ಞೂ
ಇದು ಹೀಗೆ ತಿನ್ಬೋದು, ಇಲ್ಲ ಅಂದರೆ ಸ್ವಲ್ಪ ಸೋಯಾ ಸಾಸ್, ಅದು ಒಂದು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ ಸೋಯಾ ಸಾಸ್ ಹಾಕಿದರೆ.
ಹಾಂ ಓಕೆ ಓಕೆ, ಕೊಡ್ಲಾ? ಹೌದು, ಪೆಪ್ಪರ್ ಸಾಕಲ್ಲ?
ಸಾಕು ರೀ.
ಓಕೆ, ಆಯ್ತಲ್ವಾ? ಇಷ್ಟು ಬೇಗ ಒಂದು ಅಡಿಗೆ ಮಾಡಿದ್ರು ನೋಡಿದ್ರ ವೆಜಿಟೇಬಲ್ ಸಾಟೆ. ಸೊ ಅದು ಈಗ ಆಗಿದೆ ಅಲ್ವಾ? ಒಂದು ಇದು ಕೊಟ್ಬಿಡ್ಲಾ?
ಹಾಂ, ಸ್ಪೂನ್ ಕೊಡಿ.
ಹ್ಞೂ,
Thank you.
Ready ಇದೆಯಾ? ಓಕೆ, ಇದನ್ನು ನಾನು ತಗೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಚ್ಕೊಂಡ್ಬಿಡೋಣ. ಸೊ ಆಹಾರಕ್ಕೆ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
Prasad ರೆಡಿ ಇದೆ.
ರೆಡಿ ಇದೆಯಲ್ಲ?
ಟೇಸ್ಟ್
ಬಿಸಿ ಬಿಸಿ vegetable saute. Okay, thank you. ನೋಡಲಿಕ್ಕೆ ಖುಷಿ ಆಗ್ತಾ ಇದೆ. ಇದು ಫುಲ್ ವೆಜಿಟೇಬಲ್ಸ್, ಹೆಲ್ತಿ. ನಾನಂತೂ ವೇಟ್ ಮಾಡಿಸಲ್ಲ ನಿಮಗೆ, ಟ್ರೈ ಮಾಡಿ ಈಗಲೇ ಹೇಳ್ತೀನಿ. ಇದು ಎಲ್ಲ ವೆಜಿಟೇಬಲು ಇದನ್ನು ಫ್ರೀಯಾಗಿ ಕುತ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇದೆ. ಬಟ್ ನಿಮಗೆ ಅಂತ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇದು ಫುಲ್ ನಾನೇ ಖಾಲಿ ಮಾಡ್ತೀನಿ.
ಹ್ಞೂ ಹ್ಞೂ ಮನೇಲಿ ನಿಮ್ಮ ಮನೇಲಂತೂ ಲಕ್ಕಿ ಫೆಲೋಸ್. ಎಷ್ಟು ಚೆನ್ನಾಗಾಗಿದೆ ಅಂದರೆ ಆ ಕ್ರಂಚ್ ಕರುಮ್ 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 ಅಂತ ಬೀನ್ಸು ಕ್ಯಾರೆಟು ಬಾಯಿಗೆ ಸಿಕ್ಕಿ ಅದ್ರ ಜೊತೆ ಪನ್ನೀರ್ ಮಿಕ್ಸಾಗಿ ಮೆಲ್ಟಾಗಿ ತುಂಬಾ ಯಮ್ ಟೇಸ್ಟ್ ಕೊಡ್ತಾಯಿದೆ. ತುಂಬಾ thanks. ಇಷ್ಟು ಒಳ್ಳೆ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಆರೋಗ್ಯಕ್ಕೆ ತುಂಬ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೇ ಯೂಸ್ ಮಾಡ್ಕೊಂಡು ಸಿಂಪಲಾಗಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ದೇವಿಕಾ. ಶರಣು ಶರಣಾರ್ಥಿ.
ನಿಮಗೂ ತುಂಬ thanks ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ದೇವಿಕಾರವರು ಬಂದು ವೆಜಿಟೇಬಲ್ ಸಾಟೆ ಫ್ರೈ ಮಾಡಿ ತೋರಿಸಿದ್ರು. ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ವೆಜಿಟೇಬಲ್ ಸಾಟೆ ಬೇಕಾಗುವ ಸಾಮಗ್ರಿಗಳು: ಕ್ಯಾರೆಟ್, ಪನ್ನೀರ್, ಬೀನ್ಸ್, ಬೇಬಿಕಾರ್ನ್, ಉಪ್ಪು, ಪೆಪ್ಪರ್, ಬ್ರೋಕ್ಲಿ, ಶುಂಠಿ ಪೇಸ್ಟ್, ಕ್ಯಾಪ್ಸಿಕಮ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೋಯಾ ಸಾಸ್, ಎಣ್ಣೆ, ಮಶ್ರೂಮ್. ಮಾಡುವ ವಿಧಾನ: ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹೆಚ್ಚಿರುವ carrot, beans, capsicum, baby corn, broccoli, mushroom ಹಾಕಿ ಶುಂಠಿ ಪೇಸ್ಟ್ ಹಾಕಿ ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ ನಂತರ ಸ್ವಲ್ಪ ಉಪ್ಪು ಹಾಕಿ ಕಟ್ ಮಾಡಿರುವ ಪನ್ನೀರ್, ಪೆಪ್ಪರ್ ಹಾಕಿ ಸ್ವಲ್ಪ ಸೋಯಾ ಸಾಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ವೆಜಿಟೇಬಲ್ ಸಾಟೆ ಸವಿಯಲು ಸಿದ್ಧ.